ಇಂದು ದೇಶದೆಲ್ಲೆಡೆ ಮಾಲಯ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತಿದ್ದು, ಇಂದು ಪಿತೃಗಳಿಗೆ ಅಪರ ಕ್ರಿಯೆ ಮಾಡಿದಲ್ಲಿ ಮೋಕ್ಷ ಲಭಿಸುತ್ತದೆ ಎನ್ನುವ ನಂಬಿಕೆ ಹಿಂದೂಗಳದಾಗಿದೆ.
ಅಪರ ಕ್ರಿಯೆಗೆ ಅತ್ಯಂತ ಪ್ರಸಿದ್ಧ ಕ್ಷೇತ್ರವಾದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ಕ್ಷೇತ್ರದಲ್ಲಿ ಪಿತೃಗಳ ಪಿಂಡ ಪ್ರದಾನಕ್ಕೆ ಭಕ್ತಸಾಗರವೇ ನೆರೆದಿತ್ತು. ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳ ಸಂಗಮ ಕ್ಷೇತ್ರದ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಮಹಾಲಯ ಅಮಾವಾಸ್ಯೆಯಂದು ನಡೆಯುವ ಪಿಂಡ ಪ್ರದಾನ ಕ್ರಿಯೆಗೆ ಭಾರಿ ಮಹತ್ವವೂ ಇದೆ. ಇಂದು ತಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಿದ್ದಲ್ಲಿ ಪಿತೃಗಳಿಗೆ ದೇವರು ಮೋಕ್ಷದಯ ಪಾಲಿಸುತ್ತಾನೆ ಎನ್ನುವುದು ಹಿಂದಿನಿಂದಲೂ ಬಂದಿರುವ ನಂಬಿಕೆ. ಕ್ಷೇತ್ರದಲ್ಲಿ ಇಂದು ಸಾವಿರಕ್ಕೂ ಮಿಕ್ಕಿದ ಪಿಂಡ ಪ್ರದಾನ ನಡೆದಿದ್ದು, ಭಕ್ತರಿಗೆ ಪಿಂಡ ಪ್ರದಾನಕ್ಕೆ ಕ್ಷೇತ್ರದ ವತಿಯಿಂದ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಾರ್ವಜನಿಕ ಪಿಂಡ ಪ್ರದಾನಕ್ಕೆ ಆರುನೂರು ರೂಪಾಯಿ ಮತ್ತು ಪ್ರತ್ಯೇಕ ಪಿಂಡ ಪ್ರದಾನಕ್ಕೆ ಸಾವಿರದ ಐನೂರು ರೂಪಾಯಿಗಳನ್ನ ಕ್ಷೇತ್ರದ ವತಿಯಿಂದ ನಿಗದಿಪಡಿಸಲಾಗಿದೆ. ತಿಲಾ ಹೋಮ ನಡೆಸುವವರಿಗೂ ಪ್ರತ್ಯೇಕ ವ್ಯವಸ್ಥೆಯನ್ನ ಕ್ಷೇತ್ರದ ವತಿಯಿಂದ ಮಾಡಲಾಗಿದೆ. ಸಹಸ್ರಲಿಂಗೇಶ್ವರ ದೇವಸ್ಥಾನದ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಜನ ಇಲ್ಲಿ ಬಂದು ತಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡುತ್ತಾರೆ. ಅಲ್ಲದೆ ಬೇರೆ ಊರಿನಲ್ಲಿ ನೆಲೆಸಿರುವ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟ ಜನರು ತಮ್ಮ ಎಲ್ಲ ಕೆಲಸಗಳನ್ನ ಬದಿಗಿಟ್ಟು ಕ್ಷೇತ್ರಕ್ಕೆ ಬಂದು ಪಿಂಡ ಪ್ರದಾನ ನೆರವೇರಿಸುತ್ತಾರೆ. ಪಿಂಡ ಪ್ರದಾನ ಪ್ರಕ್ರಿಯೆಗಾಗಿ ಕ್ಷೇತ್ರದಲ್ಲಿ ಹೆಚ್ಚುವರಿ ಅರ್ಚಕರನ್ನ ನೇಮಿಸಲಾಗುತ್ತಿದೆ. ಅಪರ ಕ್ರಿಯೆಯ ಪ್ರಕ್ರಿಯೆಗಳು ಮುಗಿದ ಬಳಿಕ ಭಕ್ತರು ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳ ಸಂಗಮ ಸ್ಥಾನದಲ್ಲಿ ಪಿಂಡವನ್ನು ನೀರಿನಲ್ಲಿ ಬಿಡುತ್ತಾರೆ. ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿದ ಬಳಿಕ ದೇವರ ದರ್ಶನ ಪಡೆದು ಹಿಂದಿರುಗುತ್ತಾರೆ.
ಕಾಶಿ ಹೇಗುಂಟ ಅದೇ ರೀತಿ ಇದು ದಕ್ಷಿಣ ಕಾಶಿ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲರೂ bengaluru ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲೆಲ್ಲ ಈ ಊರಿನವರಿದ್ದಾರೆ ಅವರೆಲ್ಲ ಬರ್ತಾರೆ. ಜೊತೆಗೆ ಬರುವವರನ್ನು ಕರ್ಕೊಂಡು ಬಂದು ಈ ದಿನದ ವಿಶೇಷ ಅಂತೇಳಿ ಈಗಾಗಲೇ ಇನ್ನೂರು ಇಲ್ಲಿ ದಾಟಿತ್ತು ಸ್ಪೆಷಲ್ ಆಗಿ. ಅಲ್ಲಿ ಒಂದು ನೂರು, ನೂರೈವತ್ತು, ಇನ್ನೂರು ಅಲ್ಲೇ ಆಯಿತು, ಇನ್ನೂ ಮುಗಿಲಿಲ್ಲ ನಮಗೆ. ಆದ್ದರಿಂದ ಅಪರ ಕ್ರಿಯೆ ಗತಿಸಿ ಹೋದವರಿಗೆ ಹೇಳಿದರೆ ನಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಿದರೆ ಅವರಿಗೆ ಸದ್ಗತಿ ಸಿಗ್ತದೆ ಅಂತ ಹೇಳಿದ ಹೇಳುವ ಒಂದು ವ್ಯಾಖ್ಯಾನ. ಅದರ ಪ್ರಕಾರ ಇವತ್ತು ಎಲ್ಲ ಭಕ್ತಾದಿಗಳು ಸೇರಿ ಭಾರಿ ಒಂದು ವಿಶೇಷ ದಿನ ಆದ್ರಿಂದ ಆ ಕಾರ್ಯ ಇಲ್ಲಿ ಮಾಡ್ತಾ ಇದ್ದಾರೆ. ಆದ್ರಿಂದ ಇದು ಪಿತೃ ಪಕ್ಷ ಅಂತೇಳಿ ಇದಕ್ಕೆ ಹೆಸರು. ಪಿತೃಗಳ ಕಾರ್ಯ ಮಾಡಲಿಕ್ಕೆ ಇದು ಭಾರಿ ಒಳ್ಳೆಯ ಕ್ಷೇತ್ರ ಪ್ಲಸ್ ಟೈಮ್, ಮಾ ಮಾಲಯ ಅಮಾವಾಸ್ಯೆ, ಮಾಲಯ ಅಮಾವಾಸ್ಯೆ ಅಂತೇಳಿ. ಆದ್ದರಿಂದ ಎಲ್ಲ ಜನರು ಬಂದು ಪಾಪ ಕ್ಯೂವಲ್ಲಿ ನಿಂತು ಬಿಸಿಲಲ್ಲಿ ನಿಂತು ಎಲ್ಲ ಕಾರ್ಯ ಮಾಡಿಸ್ತಾ ಇದ್ದಾರೆ. ನಾವು ಕೂಡ ಅಷ್ಟೇ, ಬೆಳಿಗ್ಗೆಯಿಂದ ಈಗ ಬಂದು ಆರು ಗಂಟೆಗೆ ಬಂದಿದ್ದೇನೆ ನಾನು. ಬರುವಾಗ ನಮ್ಮ ಎ ಸಿ ಸಾಹೇಬರು ಕೂಡ ಬಂದರು, ನಿಮ್ಮ ಪುತ್ತೂರಿನ ಅವರು ಕೂಡ ಅವರ ತಾಯಿ ತೀರಿಯೋದಕ್ಕೆ, ತಾಯಿ ತೀರಿಯೋಗಿ ಸಮಯ ಆಗಿದೆ, ಕಾರ್ಯ ಮಾಡಿದರು. ಆದ್ದರಿಂದ ಈ ಕ್ಷೇತ್ರ ಅಪರ ಕ್ರಿಯೆಯಿಂದಲೇ ನಡೆಯುವುದು.
ಇಲ್ಲಿಗೆ ಮೇಜರ್ ಇನ್ಕಮ್ ಕೂಡ ಅದೇ. ಮತ್ತು ಇದನ್ನೇ ಇನ್ನೂ ಕೂಡ ಅಭಿವೃದ್ಧಿಪಡಿಸಿದರೆ ಇಲ್ಲಿ ಭಕ್ತ ಜನಗಳಿಗೆ ಕೊರತೆಯೇ ಇಲ್ಲ, ಸಾಕಷ್ಟು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಬಹುದು.
ಕರಾವಳಿ ಭಾಗದಲ್ಲಿ ತರವಾಡು ಮನೆಗಳಲ್ಲಿ ಪಿತೃಗಳಿಗೆ ಬಡಿಸುವ ವ್ಯವಸ್ಥೆಯೂ ಇದ್ದು, ಅಲ್ಲಿಯೂ ಇದೇ ರೀತಿಯ ಪ್ರಕ್ರಿಯೆಗಳು ನಡೆಯುತ್ತದೆ. ತರವಾಡು ಮನೆಗಳಲ್ಲಿ ಬಡಿಸಲು ಅಸಾಧ್ಯವಾದ ಜನ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ಸನ್ನಿಧಿಯಲ್ಲಿ ಈ ಪ್ರಕ್ರಿಯೆಯನ್ನು ಮುಗಿಸುತ್ತಾರೆ. ಅನೀಶ್ ಪುತ್ತೂರು, abhimatha TV, mangalore.